Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ಚೆನ್ನಾಗಿದ್ದೀವಿ. ತುಂಬ ದಿವಸದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ದಿವಸ ಹುಷಾರಿರಲಿಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ರಿಕವರ್ ಆಗಿದ್ದೀನಿ. Good morning. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾಳೆ. ಇವಾಗ ಎದ್ದಿದ ತಕ್ಷಣವೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ನಾನು ವರಲಕ್ಷ್ಮಿ ಹಬ್ಬದ ವ್ಲಾಗೇ ಲಾಸ್ಟ್ ಮಾಡಿದ್ದೆ. ಸೊ ಅದಾದಮೇಲೆ ನನಗೆ ಹುಷಾರಿರಲಿಲ್ಲ ಸ್ವಲ್ಪ. ಇವಾಗ ಸ್ವಲ್ಪ ಪರವಾಗಿಲ್ಲ, ರಿಕವರ್ ಆಗಿದ್ದೀನಿ. ಅದಕ್ಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅಮ್ಮ ಮನೇಲಿದ್ದೀವಿ. ಹಬ್ಬ ಎಲ್ಲ ಮುಗೀತು ನಿನ್ನೆ. ಇವತ್ತು ಶುಕ್ರವಾರ. ಸೊ ಹಂಗಾಗಿ ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಬೇಗ ಬೇಗನೆ ಎದ್ದು ಫ್ರೆಶ್ ಅಪ್ ಆಗೋಣ ಅಂಥೇಳಿ ಎದ್ದಿದ್ದೀವಿ. Good morning. S, ಹಂಗಾಗಿ ಎದ್ದಿದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಏನು ಅಂತ ಕೊನೆವರೆಗೂ ನೀವೇ ನೋಡಿ, ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಗೈಸ್, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಓಕೆ, ಇವಾಗ ಆಲ್ರೆಡಿ ಟೈಮ್ ಆಗಿದೆ. ನನ್ನ ಹಸ್ಬೆಂಡು ಊರಿಂದ ಆಟೋ ತೊಗೊಬರ್ತಾರೆ. ಅವ್ರು ಬರೋ ಅಷ್ಟರಲ್ಲಿ ನಾವೆಲ್ಲರೂ ರೆಡಿ ಆಗಬೇಕು. ಯಾರ್ಯಾರು ಹೋಗ್ತಾಯಿದ್ದೀವಿ, ಏನು, ಯಾವ ದೇವಸ್ಥಾನ ಅಂತ ನೀವೇ ನೋಡ್ಬೋದು, ಮುಂದೆ ತೋರಿಸ್ತೀನಿ. ದೇವಸ್ಥಾನ ಯಾವುದು ಅಂತ ಹೇಳ್ಬಿಡ್ತೀನಿ. ನಮ್ಮ ಮನೆ ದೇವರು ಅಂದರೆ ನನ್ನ ಮನೆ ದೇವರಲ್ಲ, ಬಟ್ ಎಲ್ಲನೂ ಒಂದೇ. ಅಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ ಅಂತ ಮಿಕ್ಕೆರೆ ಹತ್ರ ಇರೋದು. ನೀವು ಯಾರಾದರೂ ನೋಡಿದರೆ, ಅಕಸ್ಮಾತ್ ನಿಮ್ದು ಯಾವುದಾದ್ರೂ ನಿಮ್ಮದು ಅದೇ ಮನೆ ದೇವರಾಗಿದ್ದರೆ ಕಾಮೆಂಟ್ ಮಾಡಿ ಗೈಸ್. ನೋಡೋಣ ಎಷ್ಟು ಜನ ಇದ್ದಾರೆ ಅಂತ. ನಿಮ್ಮ ಮನೆ ದೇವರು ಆಗಿದ್ದರೆ ಕಾಮೆಂಟ್ ಮಾಡಿ, ಆಯಿತಾ? ಓಕೆ ಗೈಸ್, ಹೊರಡೋಣ, ಟೈಮ್ ಆಯಿತು. ರೆಡಿ ಆಗಿಬಿಟ್ಟು ಸಿಗ್ತೀನಿ. ಸಿನಿಮಾ ಇವಾಗ ಡಿಂಪುನು ರೆಡಿ ಮಾಡಿ ಆಮೇಲೆ ನಾನು ರೆಡಿ ಆಗಬೇಕು. ಓಕೆ, ಸಿಗ್ತೀನಿ. ನೋಡಿ ಗೈಸ್, ಇವಾಗ ರೆಡಿ ಆಗಿದ್ದೀವಿ. ನಾನು ನನ್ನ ಮಗಳು ಇಬ್ಬರು ಒಂದೇ ಥರ ಸ್ವಲ್ಪ ಮ್ಯಾಚಿಂಗಲ್ಲಿ ಹಾಕ್ಕೊಂಡಿದ್ದೀವಿ. ಇವಾಗ ರೆಡಿ ಆಯಿತು. ಟಿಫನ್ ಎಲ್ಲ ಎಲ್ಲ ತಿನ್ಕೊಂಡ್ವಿ. ಬೇಗನೆ ಹೊರಡೋಣ, ಅಲ್ಲೇ ಎಲ್ಲಾದರೂ ಟಿಫನ್ ತಿನ್ನೋಣ ಅಂದ್ಕೊಂಡ್ವಿ, ಆಗಲಿಲ್ಲ, ಮನೆಯಲ್ಲೇ ತಿನ್ಕೊಂಡ್ವಿ. ನೋಡಿ ನನ್ನ ಮಗಳು ನಿಲ್ಸಿ ಮಗಳೇ. ನೋಡಿ ಡಿಂಪು ಔಟ್ಫಿಟ್. ನಾನು ಕುರ್ತಾ ಹಾಕೊಳ್ಳೋಣ ಅಂದ್ಕೊಂಡೆ, ತುಂಬ ಲಾಂಗ್ ಇರೋದ್ರಿಂದ ಜೀನ್ಸ್ ವೇರ್ ಮಾಡಿದ್ದೀನಿ. ಓಕೆ ಗೈಸ್, ಹೊರಡ್ಬೇಕಾದ್ರೆ ಸಿಗ್ತೀನಿ. ಇನ್ನು ನಮ್ಮ ಹಸ್ಬೆಂಡ್ ಬಂದಿಲ್ಲ. ಹೊರಡ್ಬೇಕಾದ್ರೆ ಸಿಗ್ತೀನಿ ಗೈಸ್. ಇವಾಗ ಆಟೋದಲ್ಲಿ ಹೊರಡ್ತಾ ಇದ್ದೀವಿ. ಅಮ್ಮ, ಅಜ್ಜಿ, ನಾನು, ಡಿಂಪು ನಾಲ್ಕು ಜನನೂ ಹೊರಡ್ತಾ ಇದ್ದೀವಿ. ಮುಂದೆ ಹೋಗ್ತಾ ಅಲ್ಲಿ ಅತ್ತೆ ಮಾವ ಮತ್ತು ಅವ್ರ ಮಕ್ಕಳು ಬರ್ತಾರೆ. ಯಾರು ಬರ್ತಾರೆ ಆಟೋದಲ್ಲಿ ಅಂತ ಗೊತ್ತಿಲ್ಲ. ಇವಾಗ ಹೊರಟ್ವಿ. ನೋಡಿ ನಮ್ಮ ಮನೆಯವರು ಆಯ್.
ಮುಂದೆ ಹೋಗ್ತಾ ಮಳವಳ್ಳಿ ಹತ್ರ ಸ್ಟಾಪ್ ಮಾಡಿದ್ವಿ. ಯಾಕಂದರೆ ನಾವು ದೇವಸ್ಥಾನಕ್ಕೆ ಇವಾಗ ಹೋಗ್ತಿರೋದ್ರಿಂದ, ತುಂಬ ದಿವಸದ ಮೇಲಿಂದ ಹೋಗ್ತಿರೋದ್ರಿಂದ ರಸಾಯನ ಮಾಡ್ಸೋಣ ಅಂತೇಳಿ ರಸಾಯನ ಸಾಮಾನು ಮತ್ತು ನಾರ್ಮಲಿ ಹಾರ ಹೂವು ಎಲ್ಲ ತೊಗೊಂಡು ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು, ಮುಂದೆ ಇನ್ನೆಲ್ಲೂ ಸಿಗಲ್ಲ. ಮಳವಳ್ಳಿಯಿಂದ ಮುಂದೆ ನಾವು ಮಿಕ್ಕೆರೆ ಅಂತ ಊರು ಬರುತ್ತೆ, ಅಲ್ಲಿ ಹೋಗಬೇಕು. ಅಲ್ಲಿ ಎಲ್ಲೂ ಸಿಗಲ್ಲ ಈ ಥರ ಎಲ್ಲ, ಅದಕ್ಕೆ ಇಲ್ಲೇ ತೊಗೊಂಡು ಹೋಗೋಣ ಅಂತ ಮಳವಳ್ಳಿಲಿ ಸ್ಟಾಪ್ ಮಾಡಿದ್ವಿ. ಈಗ ಇವೆಲ್ಲ ತೊಗೊಂಡು ಹೊರಡಬೇಕು ಗೈಸ್. ಹೋಗಿ ದೇವಸ್ಥಾನ ಹತ್ರ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕೊಟ್ಟಿದ್ದೀರಾ ಗೈಸ್? ಇವಾಗ ಬಂದು ಏನೋ ಫಂಕ್ಷನ್ ಏನೋ ಮಾಡ್ತಿದ್ದಾರೆ. ಇದೇ ನಮ್ಮನೆ ದೇವ್ರು. ಬಾ.
ಇದರ ಅಲ್ಬಿಡು ಒಂದೇ ಬಾಕ್ಲಿ.
ಬನ್ನಿ, ಇವಾಗ ಹೋಗೋಣ. ಏನೋ ಫಂಕ್ಷನ್ ಮಾಡ್ತಾ ಇದ್ದಾರೆ, ಒಳಗಡೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಮಾವನು ಬರ್ತಾ ಇದ್ದಾರೆ ಅವರು ಗಾಡೀಲಿ, ನಾವಿಷ್ಟು ಜನ ಆಟೋದಲ್ಲಿ ಬಂದ್ವಿ. ನೋಡಿ ನಮ್ಮ ಮನೆಯವ್ರಿಗೆ. ಅಮ್ಮೋ ಹಾಯ್.
ಬಾಯ್ ಮಾಡ್ತಾಳೆ.
ಇದು ಎರಡನೇ ಸಲ ನೀನು ಬರ್ತಾ ಇರೋದು?
ಎರಡನೇ ಸರಿ ಬರ್ತಾ ಇದ್ದೀನಿ.
ಫಸ್ಟ್ ಒಂದ್ಸಲಿ ಗಾಡೀಲಿ ಮದುವೆಗಿಂತ ಮುಂಚೆ, 2 ವರ್ಷ ಆಯ್ತಲ್ವಾ?
ಹೌದು, ಈ ವರ್ಷ ಆಟ, ನೆಕ್ಸ್ಟ್ ವರ್ಷ ಕಾರು.
ಓಕೆ ಗೈಸ್, ಬನ್ನಿ ಒಳಗಡೆ ಹೋಗಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಸಪ್ಪಂಗೂ ರೆಡಿ ಮಾಡವ್ರೆ.
ಹುಟ್ಟಬ್ಬ ಅಂತ ಇವತ್ತು.
ಅದೇ ಉತ್ಸವ, ಹುಟ್ಟು ದಿನ. ಗೈಸ್, ಇವತ್ತು ವೀರಭದ್ರ ಸ್ವಾಮಿ ಹುಟ್ಟು ದಿನ, ಏನು ಫಂಕ್ಷನ್ ಅಲ್ಲ, ಒಳ್ಳೆ ದಿನಕ್ಕೆ ಬಂದಿದ್ದೀವಿ. ರೆಡಿ ಮಾಡಿ ಅಲ್ಲಿ. ಬಸಪ್ಪ ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ಎಲ್ಲರನ್ನೂ ತೋರಿಸ್ತಾರೆ.
ಹೋಗೋಣ. ಡಿಂಪಿ ಜಗ್ಬಿಟ್ಲು ಡಿಂಪಿ. ಹೊಡಿ, ನೀನು ನೋಡಿ.
ಒಳಗ್ ಮಾಡ್ತಾ ಇರೋರು ಅಲ್ಲಿ ಯಾರೋ ಮಾಡ್ತಾರೆ ಒಳಗೆ.
ನೋಡಿ ಗೈಸ್, ಇಲ್ಲೆಲ್ಲ ಹೋಮ ಮಾಡ್ತಾ ಇದ್ದಾರೆ. ಗೈಸ್, ಇವತ್ತು ವೀರಭದ್ರ ಸ್ವಾಮಿ ಹುಟ್ಟಿದ ದಿನ, ಹಂಗಾಗಿ ಒಳ್ಳೆ ದಿನನೇ ಬಂದಿದ್ದೀವಿ. ಎಲ್ಲ ಹೋಮ ಮಾಡ್ತಾ ಇದ್ದಾರೆ. ಪೂಜೆ ಇನ್ನೂ ಆಗಿಲ್ಲ. ಪೂಜೆ ಬಂದು 12 ಗಂಟೆಗೆ ಅಂತ ಹೇಳಿದ್ದಾರೆ. ಇವಾಗ 11 ಗಂಟೆ. ನಾವು 11 ಗಂಟೆ ಅಷ್ಟರಲ್ಲಿ ರೀಚ್ ಆಗಿದ್ದೀವಿ. ಪೂಜೆ 12 ಗಂಟೆಗೆ ಅಂತ ಹೇಳ್ಬಿಟ್ಟು ಹೋಮ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ. ತುಂಬಾನೇ ಖುಷಿ ಆಯ್ತು ಗೈಸ್, ಒಳ್ಳೆ ದಿನನೇ ಬಂದಿದ್ದೀವಿ ಅಂತ. ಎಷ್ಟು ಇಲ್ಲಾಂದ್ರೂ ಒಂದು 2 ವರ್ಷ ಆಯಿತು, 2 ವರ್ಷ ಇನ್ನೂ ಜಾಸ್ತಿನೇ ಆಗಿದೆ. ನಾವು ಮದುವೆಗಿಂತ ಮುಂಚೆ ಬಂದಿದ್ದಿದ್ದು, ಇವಾಗ ಬಂದಿದ್ದೀವಿ. ಓಕೆ ಗೈಸ್, ಇನ್ನು ಮುಂದೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ನೋಡ್ತಾ ಇರಿ. ಒಳಗಡೆ ಇನ್ನೂ ಜಾತ್ರೆದು ಉತ್ಸವ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು ಮತ್ತು ಹೋಮ ಎಲ್ಲ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಈಚೆ ಬಂದಿದ್ವಿ. ಆಮೇಲೆ ಸ್ಟಾರ್ಟ್ ಆಯಿತು, ಬನ್ನಿ ಬನ್ನಿ ಅಂತ ಕೂಗ್ತಾಯಿದ್ರು ನಮ್ಮಮ್ಮ ಅವರೆಲ್ಲ. ಅದಕ್ಕೆ ಬೇಗನೆ ಹೋಗ್ತಾಯಿದ್ವಿ. ಒಳಗಡೆ ಹೋಮ ಮಾಡ್ತಾ ಇರೋದೆಲ್ಲ ನಮ್ಮ ಹಸ್ಬೆಂಡು ಪೂರ್ತಿ ವೀಡಿಯೋ ಮಾಡಿದ್ದಾರೆ, ಅದನ್ನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಅಲ್ಲಿ ತುಂಬ ಟಮಟೆ ಸೌಂಡೆಲ್ಲ ಇತ್ತು, ಸೊ ಕಾಪಿರೈಟ್ಸ್ ಬರುತ್ತೆ ಅಂತ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ವಾಯ್ಸ್ ರೆಕಾರ್ಡ್ ಕೊಟ್ಟಿದ್ದೀನಿ. ನೋಡಿ ಗೈಸ್, ಕೊನೆವರೆಗೂ ನೋಡಿ, ತುಂಬಾ ಖುಷಿ ಆಯಿತು ನನಗಂತೂ. ಇವತ್ತು ವೀರಭದ್ರ ಸ್ವಾಮಿ ಹುಟ್ಟಿದ ದಿನ ಅಂತೇಳಿ ಇಷ್ಟೊಂದು ಜನ ಸೇರಿ ಈ ಥರ ಹೋಮ ಮಾಡ್ತಾಯಿದ್ರು. ನೀವೇ ನೋಡ್ಬೋದು ಇಲ್ಲಿ ಯಾವ ಥರ ಮಾಡ್ತಿದ್ದಾರೆ ಅಂತ. ನೋಡಿ, ನೆಕ್ಸ್ಟ್ ಇಲ್ಲಿ ವೀರಗಾಸೆ ಅವರೆಲ್ಲ ಬಂದಿದ್ದರು. ನಮ್ಮ ದೇವರಿಗೆ ಇದೆ ಅಲ್ವಾ ಮೇನು. ವೀರಗಾಸೆ ಅವರೆಲ್ಲ ಬಂದು ಕುಣಿತ ಮಾಡಿ ತುಂಬಾ ಸಖತ್ತಾಗಿ ಮಾಡಿದ್ರು. ಅದು ವಿಡಿಯೋ ಕೂಡ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಇಲ್ಲಿ.
ಐದು ಜನ ವೀರಗಾಸೆ ಅವ್ರು ಬಂದಿದ್ದರು. ಐದು ಅಥವಾ ಆರು ಜನನ ಬಂದಿದ್ದರು ಗೈಸ್. ಎಷ್ಟು ಚೆನ್ನಾಗಿದ್ರು ಅಂದರೆ ಅವ್ರನ್ನ ನೋಡಿದ್ರೇ ತುಂಬಾ ಭಯ ಆಗುತ್ತೆ. ಬಟ್ ನೋಡಬೇಕನ್ನೋದೊಂದು ಆಸೆ. ನಿಮಗೂ ಇವ್ರನ್ನ ನೋಡಿದ್ರೆ ಯಾರಿಗಾದ್ರೂ ಭಯ ಆಗುತ್ತಾ ನೋಡಿ ಗೈಸ್, ಕಾಮೆಂಟ್ ಮಾಡಿ ಆಯಿತಾ. ನನಗಂತೂ ನೋಡಬೇಕಂತ ತುಂಬಾ ಆಸೆ ಇವ್ರು ಡ್ಯಾನ್ಸ್ ಮಾಡೋದೆಲ್ಲ. ಬಟ್ ಆದರೂ ನೋಡಿದ್ರೇ ತುಂಬಾ ಭಯ ಆಗುತ್ತೆ, ಅವ್ರು ಕಣ್ಣು ಬಿಡೋದು ನೋಡಿದ್ರೇ ಭಯ ಆಗುತ್ತೆ ಗೈಸ್. ಆದ್ರೂ ಅವ್ರ ಜೊತೆ ಫೋಟೋಸ್ ತೊಗೋಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ತೊಗೊಂಡಿದ್ದೀನಿ ತುಂಬ ಸಲ, ಬಟ್ ಇವತ್ತು ತೊಗೋಬೇಕಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಡಿಂಪು ತುಂಬ ಹಠ ಮಾಡ್ತಾಯಿದ್ಲು, ನಾನು ಬಿಟ್ಟು ಎಲ್ಲಿ ಹೋಗ್ತಾನೆ ಇರಲಿಲ್ಲ ಅವಳು. ಅವರು ರೆಡಿ ಆಗ್ತಾಯಿದ್ರು. ಇನ್ನು ಸ್ವಲ್ಪ ಹೊತ್ತು ಡ್ಯಾನ್ಸ್ ಅವ್ರು ಮಾಡ್ತಾ ಇರೋದೆಲ್ಲ ನೋಡಿಕೊಂಡು ಹೊರಗಡೆ ಬಂದುಬಿಟ್ಟೆ. ಫೋಟೋಸ್ ತೊಗೊಳಕ್ಕಾಗಲಿಲ್ಲ, ಅದೊಂದು ತುಂಬ ಬೇಜಾರಾಯಿತು. ನೋಡಿ, ಅವರು ಮಾಡ್ತಿರೋದೆಲ್ಲ ಕೊನೆವರೆಗೂ ವಿಡಿಯೋ ನೋಡಿ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇನ್ನೂ ರೆಡಿ ಆಗ್ತಾಯಿದ್ರು ಆವಾಗ ಇದು ತೊಗೊಂಡಿರೋ ಕ್ಲಿಪ್ಪಿಂಗ್ಸು. ಇದು ವಿಡಿಯೋ ಪೂರ್ತಿ ನಮ್ಮ ಮನೆಯವರೇ, ನನ್ನ ಹಸ್ಬೆಂಡೇ ವಿಡಿಯೋ ಮಾಡಿರೋದು. ಅವ್ರಿಗೆ ಯಾವ ಥರ ಗೊತ್ತಿದೆ ಆ ಥರ ವಿಡಿಯೋ ಮಾಡಿದ್ದಾರೆ. ನಾನು ಕೂಡ ಅದನ್ನೇ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಓನ್ ವಾಯ್ಸೇ ಅಲ್ಲಿರೋ ಅಂಥದ್ದೇ ಹಾಕಿದ್ದೀನಿ. ಇನ್ನು ಸ್ವಲ್ಪ ಮಧ್ಯೆ ಮಧ್ಯೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಗೈಸ್. ಕೊನೆವರೆಗೂ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು ಇವತ್ತಿನ ಡೇ ಅಂತೂ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಕೊನೆವರೆಗೂ ನೋಡಿ, ಮತ್ತು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್. ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊತಾನೆ ಇಲ್ಲ. ನಿಮ್ಮ ಸಬ್ಸ್ಕ್ರೈಬ್ ನಮಗೆ ಮತ್ತು ಸಪೋರ್ಟು ತುಂಬಾ ಮುಖ್ಯ. ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಆದಂತಹ ವಿಘ್ನೇಶ್ವರ ಪಾದಾರಂಗದಲ್ಲಿ ನಮೋ ನಮಃ ಎಂಬುದಾಗಿ ಯಾವ ಮೊದಲಿನ ಆತ್ಮತೆಯಾದಂತಹ ವಿಘ್ನೇಶ್ವರನ ನೆನೆದು ವೀರಭದ್ರ ವೀರಭದ್ರ ಹುಟ್ಟಿದ ಅವತಾರ ಹೇಗೆಂಬುದಾಗಿ ಶಿವನ ಜಲಮುಡಿಗಳಿಂದ ಉದ್ಭವಿಸಿರಲ್ಲ. ಶಿವನ ಒಂದು ಭಾಗವಾದಂತಹ ಅಪ್ಪಯ್ಯ ಕಲಿ ವೀರಭದ್ರ ಉದ್ಭವಿಸುತ್ತಿರಲು ಬರುವ ಅವತಾರ ಹೇಗೆಂಬುದಾಗಿ ಕೆಕ್ಕರಿಸಿದ ಕಣ್ಣು, ಒಡವೆಗಳನ್ನು ಮೀಸೆ, ಮಂಜು ಬಂಡೆ, ನೇತ್ರದಲ್ಲಿ ಶಿವಲಿಂಗ, ಪಾದಕದಲ್ಲಿ ಪಾದಕ ಜ್ವಾಲೆ, ಊರಲು ಸೆಡಗಿನ ಹಗ್ಗ, ಅಂಕುಶ, ಕಂಠದತ್ತರೆ ಕೈಯ ಮಕರಾದಿ ಕಣಜ್ಜೋಲೆ 37 ಹಸ್ತಕ್ಕೆ ಆರೋಪಡಿಸಿ ಬರುತ್ತಲೋ ಕೈಲಾಸಪತಿಯಾದಂತಹ ಶಂಕರನ ಬಳಿಯಲ್ಲಿ ಬಂದು ನಿಂತಿರಲು, ಇದೇ ತಂದೆಯಾದ ಶಂಕರನೇ, ಎನ್ನನ್ನು ಉದ್ಭವಿಸಲು ಕಾರಣವೇನೆಂಬುದಾಗಿ ಕೇಳಿ, ಇದೇ ಬಾಲಕನೇ ವೀರಭದ್ರ ಎಂಬುದಾಗಿ ವೀರಭದ್ರ ಎಂಬ ನಾಮಾಂಕಿತವನ್ನು ನುಡಿಯುತ್ತಿರಲು ವೀರಭದ್ರ ಎಂಬಂತೆ ಕರದಲ್ಲಿ ಖಡ್ಗಮಿಡಿಯುತ್ತಿರಲು ಹರ ಹರ ಮಹಾದೇವ, ಶಂಭೋ ಮಹಾದೇವ, ವೀರರ ವೀರನು, ಶೂರರ ಶೂರನು, ಅಂತಪ್ಪ ಕರಿ ವೀರಭದ್ರ ಮಹಾರುದ್ರ ಅತ್ತಯ ದಕ್ಷ ಬಲಶಾಲಿಯಾದಂತಹ ದಕ್ಷ ಬ್ರಹ್ಮನನ್ನ ಸಂಹರಿಸಲು ಶಿವನ ಒಂದು ಭಾಗವಾದಂತಹ ಕರಿ ವೀರಭದ್ರ ಸೃಷ್ಟಿಸಿರಲು ಬಲರೇ ಬಲರೇ ವಾಲ್ವರೇ ನೆಲೆಗೊಂಡಿರುವಂತಹ ಯಾವ ಗ್ರಾಮವಾಸಿಯಾದಂತಹ ಬಿಕ್ಕೆರೆ ಎಂಬ ಗ್ರಾಮದಲ್ಲಿ ಬಿಕ್ಕೆರೆ ವೀರಭದ್ರೇಶ್ವರ ಎಂಬುದಾಗಿ ನೆಲೆಗೊಂಡಿರಲು ಆ ವೀರಭದ್ರನ ಮೂಲವಾಗಿ ಏಕೆ ಆರಾಧನಾ ಮಹೋತ್ಸವವನ್ನು ಹಮ್ಮಿಕೊಂಡಿರಲು ಯಾವ ಶಿವಭಕ್ತರು ವೀರಭದ್ರನ ಭಕ್ತಿಗೆ ಭಕ್ತಿಯನ್ನು ತೋರಿಸಲು ಭಕ್ತರನ್ನು ಸಾಮೂಹಿಕವಾಗಿ ನಿಂತಿರಲು ಹರ ಹರ ಮಹಾದೇವ ಈ ಕ್ಷೇತ್ರವಾದಂತಹ ಬಿಕ್ಕೆರೆ ಶ್ರೀ ವೀರಭದ್ರೇಶ್ವರನ ಮಹತ್ವದಲ್ಲಿ ಬ್ರಹ್ಮರಥೋತ್ಸವವಾಗಿ ನಡೆಯುತ್ತಿರಲು ಅಲ್ಲಿಗೆ ಬಂದಿರುವಂತಹ ವೀರಗಾಸೆಯನ್ನು ತೊಟ್ಟು ವೀರ ನುಡಿಗಳನ್ನು ನುಡಿಯುತ್ತಿರಲು ಅಲ್ಲದೆ ವೀರಭದ್ರನು ಸೃಷ್ಟಿಯಾಗಿ ನಿಂತಿರುವಾಗ ಶಿವನ ಆಜ್ಞೆಯನ್ನೇ ನೀಡುತ್ತಿರಲು ವೀರಭದ್ರನ ಆತ್ಮರು ದೇವಾನು ದೇವತೆಗಳೆಲ್ಲ ನೋಡಿ ಮೆಚ್ಚುತ್ತಿರಲು ಶಿವನ ಬಳಿಯಲ್ಲಿ ನಿಂತಿರುವಾಗ ಶಂಕರನೇ, ಈ ವೀರಭದ್ರನ ಆರ್ಭಟಕ್ಕೆ ಎದುರಾಗಿ ನಿಲ್ಲು ಬಲಶಾಲಿ ಯಾರು ತಪ್ಪಂತೆ ಕೇಳುತ್ತಿರುವಾಗ ಈ ವೀರಭದ್ರನ ಎದುರಾಗಿ ನಿಂತಿರುವ ದಕ್ಷ ಬ್ರಹ್ಮನು ಆ ದಕ್ಷನ ರುಂಡವಂಪ್ರಿಯೇನು ಹೋಗುತ್ತಿರುವನು ಹೋಗಿ ಬಾ ಕುಮಾರ ಎಂಬುದಾಗಿ ಕೇಳುತ್ತಿರುವಾಗ ಚಮಣ ಕಾಸುರಂ ಕೊಂದು ಚಮಣಗಳನ್ನಾಗಿ ಮಾಡಿ, ವಾದ್ಯ ಕಾಸುರಂ ಕೊಂದು ವಾದ್ಯಗಳನ್ನಾಗಿ ಮಾಡಿ, ಮೇಳ ಕಾಸುರಂ ಕೊಂದು ಮೇಳಗಳನ್ನಾಗಿ ಮಾಡಿ, ಕರಡಿ ಕಾಸುರಂ ಕೊಂದು ಕರಡಿಯನ್ನಾಗಿ ಮಾಡಿ, ಯಾವ ಭಕ್ತ ಭಜನ ಲಿಂಗ ಗೆಲ್ಲಲ ಹೊರಗದಲ್ಲಿ ಆರ್ಭಟಿಸುತ್ತ ನಮ್ಮಯ್ಯ ಕಲಿ ವೀರಭದ್ರ ದಕ್ಷಿಣ ದ್ವಾರಬಾಯಿ ಎಂಬುದೇ. ಇದೇ ದೃಢ ದಕ್ಷ ಬ್ರಹ್ಮನೇ, ನೀನು ಮಾಡುವ ಯಾಗದಲ್ಲಿ ನನ್ನ ತಂದೆಯಾದಂಥ ಶಿವನಿಗೆ ಈ ಯಜ್ಞದ ಹವಿರ್ಭಾಗ ಕೊಡೆಂಬುದಾಗಿ ಕೇಳಿ ಈ ದುರಹಂಕಾರಿಯಾದ ದಕ್ಷ ಬ್ರಹ್ಮನು, ಏ ಬಾಲಕನೇ, ನೀನು ಯಾರೆಂಬುದಾಗಿ ಕೇಳಿದಾಗ ಶಿವನ ಒಂದು ಭಾಗವಾದಂತಹ ವೀರಭದ್ರ ವೀರೇಶ ಎಂಬಂತೆ ನಾಮಾಂಕಿತವನ್ನು ನೆರವೇರಿಸಲು ನಮ್ಮಯ್ಯ ಕಲಿ ವೀರಭದ್ರ, ಏ ದೃಢ ದಕ್ಷ ಬ್ರಹ್ಮನೇ, ನನ್ನ ಎದುರಾಗಿ ನಿಲ್ಲು ಎಂಬಂತೆ ವೀರಭದ್ರನ ಕೇಳುತ್ತಿರಲು ದುರಹಂಕಾರಿಯಾದ ದಕ್ಷ ಬ್ರಹ್ಮನು ವೀರಭದ್ರನಿಗೆ ಎದುರಾಗಿ ನಿಂತಿರಲು ವೀರಭದ್ರನ ಕರದಲ್ಲಿ ಖಡ್ಗವನ್ನು ತೆಗೆದು ದಕ್ಷನ ರುಂಡವನ್ನು ತೆಗೆಯುತ್ತಿರಲು ಆರೋಪಿಸಿರುವಾಗ ದಕ್ಷನ ಹೆಂಡತಿಯಾದ ಪ್ರಸ್ತುತ ದೇವಿಯು ವೀರಭದ್ರನ ಪಾದಕ್ಕೆ ನಮಸ್ಕರಿಸಲು ನನಗೆ ಮುತ್ತೈದೆ ಭಿಕ್ಷವನ್ನು ನೀಡೆಂಬುದಾಗಿ ಕೇಳುತ್ತಿರುವಾಗ ಹೋಮಕ್ಕೆ ತಂದಿರುವ ಟಗರನ ತಲೆಯನ್ನು ತೆಗೆದು ದಕ್ಷನ ದೇಹಕ್ಕೆ ಸೇರಿಸುತ್ತಿರಲು ದಕ್ಷನಿಗೆ ಪುನರ್ಜನ್ಮವನ್ನು ಕೊಟ್ಟಿರಲು, ಇದೇ ದುರಹಂಕಾರಿಯಾದ ದಕ್ಷ ಬ್ರಹ್ಮನೇ, ನಿನ್ನ ಮುಖವನ್ನು ಒಂದು ಬಾರಿ ನೋಡಿಕೋ ಎಂಬುದಾಗಿ ಈ ಅಹಂಕಾರದ ತಲೆಯು ಅಗ್ನಿಯಲ್ಲಿ ವರ್ಷ ಮಾಡುತ್ತಿರಲು ಹರ ಹರ ಮಹಾದೇವ, ಯಾವ ಭಕ್ತರಲ್ಲಿ ಅಹಂಕಾರವನ್ನು ಇಟ್ಟುಕೊಂಡು ಭಗವಂತನನ್ನ ಪ್ರಾರ್ಥಿಸಬಾರದು. ಮಹಾಭಕ್ತಿ ಪೂರ್ವಕವಾಗಿ.
ವಿಡಿಯೋನೆಲ್ಲ ತುಂಬಾ ಫಾಸ್ಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿರೈಟ್ಸ್ ಬರುತ್ತೆ ಅಂತ. ಆದರೂ ಕೂಡ ಹಾಕಿದ್ದೀನಿ, ನೋಡಬೇಕು ಗೈಸ್ ಕಾಪಿರೈಟ್ಸ್ ಬರುತ್ತೆ ಏನೋ ಅಂತ. ನೆಕ್ಸ್ಟ್ ನಾವಿಲ್ಲಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೆಣ್ಣು ದೇವ್ರಿಗೆ ಬಂದ್ವಿ. ಹೆಣ್ಣು ದೇವ್ರಿಗೆ ಬರೋ ಅಷ್ಟರಲ್ಲಿ ಪೂಜಾರಪ್ಪ ಅವರು ಹೊಂಟೋಗ್ಬಿಟ್ಟಿದ್ರು. ಹೊಸ್ದಾಗಿ ಪೂಜೆ ಅಂದರೆ ಹೊಸ್ದಾಗಿ ದೇವರು ಮನೆ ಕಟ್ಸಿದ್ದಾರೆ, ಹೊಸ ದೇವಸ್ಥಾನ. ಇನ್ನೂ ಅಲ್ಲಿಗೆ ದೇವರು ಇಟ್ಟಿಲ್ಲ, ಹಳೆ ದೇವ್ರ ಮನೇಲೇ ಇದೆ. ಅಂದರೆ ಫಸ್ಟು ಇಲ್ಲೇ ಇದ್ದಿದ್ದು ದೇವರು. ಸೊ ಅಲ್ಲೇ ನಾವು ಹಂಗೇನೆ ಈಚೆನೇ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಎರಡು ದೇವರು, ಫಸ್ಟು ಗಂಡು ದೇವರು ವೀರಭದ್ರ ಸ್ವಾಮಿ, ಹೆಣ್ಣು ದೇವರು ಬಂದು ಮಂಚಮ್ಮ ತಾಯಿ ಅಂತ. ಅಲ್ಲೇ ಪಕ್ಕದಲ್ಲೇ ಇರೋದು, ಸ್ವಲ್ಪ ಮುಂದೆ ಬರಬೇಕಷ್ಟೇ. ಅಲ್ಲೇ ಪೂಜೆ ಮಾಡಿಕೊಂಡು ನಾವಿವಾಗ ಮನೆಗೆ ಹೊರಡೋದಷ್ಟೇ ಗೈಸ್. ಹೋಗ್ತಾ ಎಲ್ಲಾದರೂ ಊಟ ಮಾಡಿಕೊಂಡು ಬೇಕು. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ರಸಾಯನ ಮತ್ತು ಸಿಹಿಯನ್ನ ಮಾಡಿದರು, ಮತ್ತು ಪುಳಿಯೋಗರೆ ಎಲ್ಲ ಮಾಡಿದರು. ನಾವು ಅದನ್ನೆಲ್ಲ ತಿನ್ಕೊಂಡು ಹೋಗೋಷ್ಟು ಟೈಮ್ ಆಗುತ್ತೆ. ಮತ್ತು ಡಿಂಪುನು ತುಂಬ ಹಠ ಮಾಡ್ತಾಯಿದ್ಲು. ಸೊ ಹಂಗಾಗಿ ಪೂಜೆ ಮುಗಿಸ್ಕೊಂಡು ಹೊರಟ್ಬಿಟ್ವಿ. ಹೋಗ್ತಾ ಹೋಟ್ಲಲ್ಲೇ ತಿನ್ಕೊಂಡು ಹೋಗೋಣ ಅಂತ. ಅಲ್ಲಿ ಊಟ ಮಾಡಬೇಕಾದ್ರೆ ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಡಿಂಪು ಅಂತೂ ತುಂಬಾ ಹಠ ಮಾಡ್ತಾಯಿದ್ಲು. ಮತ್ತು ಲಾಂಗ್ ಜರ್ನಿ ಆಗಿರೋದ್ರಿಂದ ತುಂಬ ಬ್ಯಾಕ್ ಪೈನು, ತಲೆನೋವು ಎಲ್ಲ ಬಂದಿತ್ತು. ಸೊ ಹಂಗಾಗಿ ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಎಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಅಷ್ಟನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಗೈಸ್. ನಾನಿಲ್ಲಿ ನಮ್ಮಮ್ಮ ಮತ್ತು ನಮ್ಮ ಅವ್ವನ ಜೊತೆ ವೀಡಿಯೋ ಮಾಡ್ಕೊಂಡಿಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಇವನು ಅದು ನೋಡಿ ನನ್ನನ್ನೇ ಗುರಾಯಿಸ್ತಾ ಇದ್ದ. ಅದಕ್ಕೆ ಅವ್ನು ನನಗೆ ರೇಗಿಸ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ಇವನು ನನ್ನನ್ನೇ ನೋಡ್ತಾನೆ ಇದ್ದ. ಅದಕ್ಕೆ ಅವನಿಗೆ ಕಾಮಿಡಿ ಮಾಡ್ತಾ ಇದ್ದೆ. ಕಾಮಿಡಿ ಮಾಡಿಕೊಂಡು ನಾವು ನಮ್ಮ ಅತ್ತೆ ಮನೆಗೆ ಹೋಗಿ ಕಾಫಿ ಕುಡ್ಕೊಂಡು ಮನೆಗೆ ಹೊರಟ್ವಿ ನಮ್ಮ ಮನೆಗೆ. ಅಲ್ಲೂ ಕೂಡ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಮತ್ತು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಯಾಕೆ ಅಂದರೆ ಓನ್ ವಾಯ್ಸ್ ಹಾಕೋಣ ಅಂದರೆ ಆಟೋದಲ್ಲಿ ನನ್ನ ಹಸ್ಬೆಂಡ್ ಮ್ಯೂಸಿಕ್ ಹಾಕ್ಕೊಂಡಿದ್ರು. ಅವ್ರಿಗೆ ಮ್ಯೂಸಿಕ್ ಇಲ್ಲ ಅಂದರೆ ಆಟೋ ಓಡ್ಸೋಕ್ಕೆ ಆಗಲ್ಲ. ನಿಮ್ಮ ಪಾಡಿಗೆ ನೀವು ಮಾತಾಡ್ತಿರ್ತೀರ, ನಂಗೆ ಮ್ಯೂಸಿಕ್ ಬೇಕಂತ ಅಂದ್ಬಿಟ್ಟು ಮ್ಯೂಸಿಕ್ ಹಾಕ್ಕೊಂಡಿದ್ರು. ಕಾಪಿರೈಟ್ಸ್ ಬರುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಊರಿಗೆ ಬಂದು ನಮ್ಮನ್ನು ಬಿಟ್ಟು ನನ್ನ ಹಸ್ಬೆಂಡ್ ಊರಿಗೆ ಹೋಗ್ತಾಯಿದ್ರು. ನನ್ನ ಮಗಳನ್ನ ನಮ್ಮ ಅತ್ತೆ ಫೋನ್ ಮಾಡಿ ಕರಿತಾಯಿದ್ರು, ಬಾ ನಿಮ್ಮ ಅಮ್ಮನಲ್ಲೇ ಬಿಟ್ಟು ಇವತ್ತು ನಮ್ಮ ಮನೆಗೆ ಅಂತ. ಅದಕ್ಕೆ ಅವಳು ಬರಲ್ಲ ಅಂತ ಹೇಳ್ತಾಯಿದ್ಲು. ಅದನ್ನು ಕೂಡ ಹಂಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ನೀವೇ ನೋಡಿ, ಇಲ್ಲಿ ಓನ್ ವಾಯ್ಸ್ನ ನಾನು ಹಾಕ್ತೀನಿ.
ಬಾ. ಬುಲ್ಡೆ ಅಳ್ಳಾಡ್ತಾಳ, ಬರಲ್ಲತ್ತೆ. ನೋಡು, ಎತ್ತಾಕ ಬರ್ತೀನಿ ಇದು ಹತ್ರಳ್ಳಿ. ಬರ್ತೀನಿ, ನೀನು ಮಾತಾಡ್ಬಿಡು. ಮುಚ್ಚ ಮುಚ್ಚ.
ಗೈಸ್, ಜಸ್ಟ್ ಇವಾಗ ಮನೆಗೆ ಬಂದ್ವಿ. ಅಲ್ಲಿಂದ ಒಂದು ಬರೋ ಅಷ್ಟರಲ್ಲೇ 5:30 ಆಗೋಯ್ತು. ಸೊ ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ guys. Love you all, thank you for watching.